ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ. challenging star Darshan ಮತ್ತು ಅಭಿನಯ ಚಕ್ರವರ್ತಿ kiccha Sudeep ಒಟ್ಟೊಟ್ಟಿಗೆ ಸಿನಿಮಾ ಕ್ಷೇತ್ರಕ್ಕೆ ಕಾಲಿಟ್ಟವರು. Darshan 50 ಸಿನಿಮಾಗಳನ್ನು ಮಾಡಿದ್ದಾರೆ. Sudeep ಸಿನಿಮಾಗಳ ಸಂಖ್ಯೆ 45 ದಾಟಿದೆ. ಇನ್ನು Sudeep ಹಾಗೂ Darshan ಅವರು ಒಂದು ಟೈಮಲ್ಲಿ ಬಹಳ ಒಳ್ಳೆಯ ಫ್ರೆಂಡ್ಸ್ ಆಗಿದ್ದವರು. ಆ ನಂತರದಲ್ಲಿ ಇಬ್ಬರ ನಡುವೆ ಮನಸ್ತಾಪ ಮೂಡಿದೆ. ಇಬ್ಬರೂ ಕೂಡ ಒಬ್ಬರಿಂದ ಒಬ್ಬರು ಆ ಅಂತರವನ್ನು ಕಾಯ್ದುಕೊಂಡಿದ್ದಾರೆ. ಕೆಲವೊಂದು ಸಂದರ್ಭಗಳು, ಸನ್ನಿವೇಶಗಳಲ್ಲಿ ಮತ್ತೆ ಒಂದಾಗೋ ಲಕ್ಷಣ ಕೂಡ ಇತ್ತೀಚೆಗೆ ಕಂಡುಬಂದಿದ್ದನ್ನು ನಾವು ಗಮನಿಸಬಹುದು. ಅಭಿಮಾನಿಗಳು ಕೂಡ ಯಾವಾಗ ಇವರಿಬ್ಬರು ಒಂದಾಗ್ತಾರೆ ಅಂತ ಕಾಯ್ತಾ ಇದ್ದಾರೆ. ಆದರೆ ಈ ನಡುವೆ ಇದೀಗ ಒಂದು ವಿಡಿಯೋ ಇವರಿಬ್ಬರ ಅಭಿಮಾನಿಗಳ ನಡುವೆ ತಂದಿಡುವಂಥ ಒಂದು ಕೆಲಸವನ್ನು ಮಾಡ್ತಿದೆ ಅಂತ ಅನಿಸ್ತಾ ಇದೆ. ಹೌದು, ಸದ್ಯ Darshan ಹಾಗೂ Sudeep ಸಿನಿಮಾಗಳ ಬಗ್ಗೆ ಚರ್ಚೆ ನಡೆಯುವಂಥ ಒಂದು ತೆಲುಗು ಚಿತ್ರದ ಸಣ್ಣ ತುಣುಕು ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಇಬ್ಬರು ಯುವತಿಯರು ಆಗಷ್ಟೇ ಸಿನಿಮಾ ನೋಡಿ ಆಟೋ ಏರಿ ನಡೆಸುವ ಒಂದು ಸಂಭಾಷಣೆಯ ವಿಡಿಯೋ ಅದು. ತೆಲುಗಿನ ಬುಟ್ಟಬೊಮ್ಮ ಚಿತ್ರದಲ್ಲಿರುವ ಸನ್ನಿವೇಶವಿದು. ಸದ್ಯ ಈ ಚಿತ್ರವನ್ನು ಕನ್ನಡಕ್ಕೆ ಡಬ್ ಮಾಡಿ ಯೂಟ್ಯೂಬ್ನಲ್ಲಿ ರಿಲೀಸ್ ಮಾಡಲಾಗಿದೆ. ಬುಟ್ಟಬೊಮ್ಮ ಸಿನಿಮಾ ಹಾಗೂ ಅದರಲ್ಲಿರುವ ಸಂದೇಶದ ಬಗ್ಗೆ ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ. ಸದ್ಯ ಆ ಆಟೋ ಸನ್ನಿವೇಶದ ವಿಡಿಯೋವನ್ನು Darshan ಹಾಗೂ Sudeep ಅಭಿಮಾನಿಗಳು ವೈರಲ್ ಮಾಡ್ತಾ ಇದ್ದಾರೆ. Sudeep ಹಾಗೂ Darshan ಅಭಿಮಾನಿ ಯುವತಿಯರಿಬ್ಬರ ನಡುವಿನ ಒಂದು ಸಂಭಾಷಣೆಯ ವಿಡಿಯೋ ಅದು. ಅಷ್ಟಕ್ಕೂ ಆ ವಿಡಿಯೋದಲ್ಲಿ ಏನಿದೆ ಅಂತ ನೋಡೋದಾದರೆ, ಅಬ್ಬಾ ಎಷ್ಟೊಂದು ಫೈಟ್ಸ್ ಇದ್ದಾವೆ, ಅದಕ್ಕೆ ನಾನು Sudeep ಸಿನಿಮಾಗೆ ಬರಲ್ಲ ಅಂತ ಒಬ್ಬಳು Darshan ಅಭಿಮಾನಿ ಹೇಳ್ತಾಳೆ. ಆ ಸಂದರ್ಭದಲ್ಲಿ ಅಯ್ಯೋ ನಿನ್ನ Darshan ಸಿನಿಮಾದಲ್ಲಿ ಫೈಟಿಂಗ್ ಏನು ಇರೋಲ್ವೇನೋ ಅಂತ Sudeep ಅಭಿಮಾನಿ ಹೇಳ್ತಾಳೆ. ಅದಕ್ಕೆ Darshan ಅವರ ಅಭಿಮಾನಿ ಇರುತ್ತೆ, ಆದರೆ ಅವರ ಸಿನಿಮಾದಲ್ಲಿ ಸ್ಟೋರಿ ಮಧ್ಯೆ ಫೈಟ್ಸ್ ಇರುತ್ತೆ, ನಿಮ್ಮ ಹೀರೋ ಸಿನಿಮಾದಲ್ಲಿ ಫೈಟ್ಸ್ ಮಧ್ಯೆ ಸ್ಟೋರಿ ಹುಡುಕಬೇಕು ಅನ್ನುವಂಥ ಒಂದು ಡೈಲಾಗ್ ಇದೆ. ಇದೇ ವಿಡಿಯೋಸ್ ತೋರಿಸಿ ಕೆಲವು ಟ್ರೋಲ್ ಮಾಡ್ತಾ ಇದ್ದಾರೆ. ಆದರೆ ಇದು ಸಿನಿಮಾ ಒಂದರಲ್ಲಿ ಅಭಿಮಾನಿಗಳಿಬ್ಬರ ನಡುವಿನ ಸಂಭಾಷಣೆ ಅಷ್ಟೇ, ಇದನ್ನು ನೋಡಿ ಟ್ರೋಲ್ ಮಾಡುವಂಥದ್ದು ಏನಿದೆ ಎಂದು ಕೆಲವರು ಕಾಮೆಂಟ್ ಮಾಡ್ತಾ ಇದ್ದಾರೆ. ಇದೆಲ್ಲದರ ನಡುವೆ ಆ ವಿಡಿಯೋದಲ್ಲಿ ಡೈಲಾಗ್ ಅಲ್ಲಿಗೆ ಮುಗಿಯೋಲ್ಲ. ಏ ಹೋಗೆ, ನನ್ನ ಹೀರೋ ಡ್ಯಾನ್ಸ್ ನೋಡಿ ಹೊಟ್ಟೆ ಉರಿ ನಿನಗೆ ಎಂದು Sudeep ಅಭಿಮಾನಿ ಹೇಳುವ ಡೈಲಾಗ್ ಕೂಡ ಇದೆ. ತೆಲುಗು ಚಿತ್ರವೊಂದರ ಕನ್ನಡ ಡಬ್ ವರ್ಷನ್ಗೆ ಬರೆದ ಡೈಲಾಗ್ ಇದು ಅಷ್ಟೆ. ಇದನ್ನು ಗಂಭೀರವಾಗಿ ಪರಿಗಣಿಸಬೇಕಿಲ್ಲ ಎಂದು Sudeep ಅಭಿಮಾನಿಗಳು ಹೇಳ್ತಾ ಇದ್ದಾರೆ. ಸಾಮಾನ್ಯವಾಗಿ ಇಬ್ಬರು ನಟರ ಅಭಿಮಾನಿಗಳು ಚರ್ಚೆ ನಡೆಸುವಾಗ ತಮ್ಮ ನಟ ಗ್ರೇಟ್ ಎಂದು ಹೇಳುವ ಭರದಲ್ಲಿ ಮತ್ತೊಬ್ಬ ನಟರ ಸಿನಿಮಾಗಳ ಬಗ್ಗೆ ಮಾತನಾಡೋದು ಸಹಜ. ಅದನ್ನೇ ಈ ಚಿತ್ರದಲ್ಲೂ ಕೂಡ ತೋರಿಸಿದ್ದಾರೆ ಬಿಡಿ ಎನ್ನುತ್ತಿದ್ದಾರೆ ಕೆಲವರು. ಒಟ್ಟಾರೆ ಈ ವಿಡಿಯೋ ಮಾತ್ರ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗ್ತಾ ಇದೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಕಾಮೆಂಟ್ ಮಾಡಿ.